ಯಾಕೆ ಬಗ್ಗೆ ನಾನು ಮೊದಲು ರಾಜ್ಯ ಕಾನೂನು ಪ್ರಾಧಿಕಾರ ಅಧ್ಯಕ್ಷ ಆಗಿದ್ದಾಗ ಒಂದೆರಡು ಸಲ ಬಂದಿದ್ದೆ.
ಹೌದು ಸರ್.
ಇಲ್ಲೆಲ್ಲ ನಮಗಿಲ್ಲಿ ನಂಬಿಕೆನೇ ಹೋಗ್ಬಿಟ್ಟಿದೆ.
ಹೌದು ಸರ್.
ನಮ್ಮ ಡಾಕ್ಟ್ರುಗಳು ಸರಿಯಾಗಿ ನೋಡಲ್ಲ, ಕಂಪ್ಲೇಂಟ್ಸ್ ಮೇಲೆ ಕಂಪ್ಲೇಂಟು, ಆಮೇಲೆ ಔಟ್ ಸೈಡ್ ಬರ್ಕೊಡ್ತೇವೆ. ಇವಾಗ ನೋಡಿದ್ರಿ ನೀವೇ, Most of the patients out ಸೈಡೇ ಬರ್ಕೊಟ್ಟಿದ್ದಾರೆ.
ರೊಕ್ಕ sir. ಹ್ಞೂ.
ಇಲ್ಲಿ ಇರುತ್ತೆ. ಅವ್ರು ಯಾರೋ ಶಿವಕುಮಾರ್ ಡಾಕ್ಟ್ರು, ಅವ್ರಿಗೆ ಹೇಳಿ ಸರ್, ಅಲ್ಲ ಎಲ್ಲ ಮೆಡಿಸಿನ್ ಇಲ್ಲಿದೆ ನಮ್ಮಲ್ಲಿ,
Yes sir, notice ಕೊಡ್ತೀನಿ.
ಸ್ವಲ್ಪ ಆ ಕಡೆ
ನಿಮ್ಮಲ್ಲಿದೆ, ಅದು ಔಟ್ ಸೈಡ್ ಬರ್ಕೊಡ್ತಾರೆ. ಅವ್ರೇನು ಪ್ರೈವೇಟ್ ಡಾಕ್ಟ್ರಾ ಗೌರ್ಮೆಂಟ್ ಡಾಕ್ಟ್ರಾ ಅಂತ ನಂಗೆ ಅದು ಅರ್ಥ ಆಗ್ತಾಯಿಲ್ಲ. ಜನಗಳು ಬರೋದು ಇಲ್ಲಿ ಯಾರೂ ಶ್ರೀಮಂತರಲ್ಲ, ಎಲ್ಲ ಬಡವರು ಬರೋದು.
ಪ್ರೀವಿಯಸ್ಲಿ ಆಲ್ಸೋ
ನಾವು ಗೌರ್ಮೆಂಟಿಂದ ಮೆಡಿಸಿನ್ ಬರುತ್ತೆ, ಎಲ್ಲ ಸಪ್ಲೈ ಇದೆ ನಿಮಗೆ, ನೀವು ಪ್ರೈವೇಟ್ ಬರ್ಕೊಟ್ರೆ ಅರ್ಥ ಏನು ಅಂತ. ಹಂಗೆ ಪ್ರೈವೇಟ್ಗೆ ಹೋಗ್ಬಿಡೋರು ಅವರಲ್ಲ.
ಆಲ್ರೆಡಿ ಒಂದ್ಸಲ ವಾರ್ನಿಂಗ್ ಕೊಟ್ಟಿದ್ದೀವಿ ಸರ್, ಮತ್ತೆ ಹಿಂಗೆ ಮಾಡಿದ್ರೆ DHO sir copy ಹಾಕ್ತೀನಿ ಸರ್.
ಹಾಂ, ಈ ಥರ ಆದರೆ will not. ನೀವೊಂದು ಕೆಲಸ ಮಾಡಿ ಸರ್, ಒಂದು ನಿಮಿಷಪ್ಪ, ಒಂದು ನಿಮಿಷ ಸಂತೋಷ್, ಒಂದು ಕೆಲಸ ಮಾಡಿ, ಒಂದು ತಿಂಗಳಲ್ಲಿ ಈ ಪ್ರೈವೇಟೆಲ್ಲ ಎಷ್ಟು ಅವ್ರು ಬರ್ಕೊಟ್ಟಿದ್ದಾರೆ ಅಂತ ಒಂದು ಲಿಸ್ಟ್ ಕೊಡಿ ನಮಗೆ.
ಕೆಲವು ಮೇಜರ್ಸ್ ಇಶ್ಯೂಸ್ ಇಲ್ಲೇ ಇದ್ರು Yes sir.
ನೀವು ಒಂದು ತಿಂಗಳು ವಾಚ್ ಮಾಡಿ, ಎಲ್ಲ ಗೊತ್ತಾಗುತ್ತೆ ನಿಮಗೆ. ಒಂದು ತಿಂಗಳಲ್ಲಿ ಎಷ್ಟು ಮೆಡಿಸಿನ್ ಔಷಧ ಬರ್ಕೊಡ್ತಾರೆ, ಈಸಿಯಾಗಿ ಸಿಗಾಕ್ತಾನೆ.
ಸರಿ.
This is unfortunate. ಆಮೇಲೆ ಟಾಯ್ಲೆಟ್ಸು ರಿಪೇರ್ ಆಗುತ್ತೆ ಅಂತ ಸಂತೋಷ್ ಹೇಳ್ತಾ ಇದ್ದಾರೆ. ನೋಡೋಣ, ನಾನು ಮತ್ತೆ 15 ಸಾವಿರ ಒಂದಿಷ್ಟು ತಿಂಗ್ಳ್ಕೊಂಡು ಬಿಟ್ಕೊಡ್ತೀನಿ. ಸ್ವಲ್ಪ ನೀವು ನಮ್ಮ ಪತ್ರಕರ್ತರು ಅವಾಗ ಅವಾಗ ಬಂದು ಸ್ವಲ್ಪ ನೋಡ್ಕೊಂಡು ಹೋಗ್ಬೇಕು. ನಿಮ್ಮನ್ನು ಬಿಡಲ್ಲ ಒಳಗಡೆ,
ಸರ್, ಬಿಡ್ತಾರೆ, ಆದರೆ
ಪೇಷಂಟ್ ಥರ ಬಂದರೆ ಆಯಿತು, ಕ್ಯಾಮ್ರಾ ಇನ್ ಕ್ಯಾಮ್ರಾ ಇಟ್ಕೊಂಡು ಒಳಗಡೆಗೆ.
ಸರ್ ಇಲ್ಲಿ ಹಿಡಿಯೋಕೆ ಹೋದರೆ ನಮ್ಮ ಮೇಲೆ ಕಂಪ್ಲೇಂಟ್ ಮಾಡ್ತೀನಿ ಅಂತ ದೌರ್ಜನ್ಯ ಮಾಡ್ತಾರೆ ಸರ್ ಕೆಲವರು ಡಾಕ್ಟ್ರು.
ನೀವು ಏನು ಹೇಳೋಂಗಿಲ್ಲ ರೀ, ಪೇಷಂಟ್ ಜೊತೆಲಿ ಇದು ಇದು ಗೊತ್ತಾಗೋದೇ ಇಲ್ವಲ್ಲ. ಸ್ವಲ್ಪ ಎಲ್ಲ ನೋಡ್ಕೊಂಡು ಎಲ್ಲ ನೀವು ಇದು ಮಾಡಿದ್ರೆ ಆಯಿತು.
ಅವ್ರು ಹೇಳ್ತಾರೆ ನಮ್ಮ ಮೇಲೆ ಬೇಕಂತ ಹೇಳ್ಬಿಟ್ಟು ಕಂಪ್ಲೇಂಟ್ಗಳು ದರ್ಜ್ ಮಾಡೋದು, ಆ ರೀತಿಯಲ್ಲಿ ಪತ್ರಕರ್ತರ ಮೇಲೆ ಹಲ್ಲೆ ಮಾಡೋ ರೀತಿಯಲ್ಲಿ ಮಾಡ್ತಾರೆ ಸರ್.
ನೋಡ್ರಿ, ಸುಮ್ಮ ಸುಮ್ಮನೆ ಯಾರೂ ಬಂದು ಹೇಳೋಕ್ಕಾಗೋದಿಲ್ಲ. ಇವಾಗ ಗಲೀಜಾಗಿದೆ, ಅವ್ರ ಸೈಡ್ ಬರ್ಕೊಟ್ಟಿದ್ದ ಸುಳ್ಳು ಹೇಳೋಕ್ಕಾಗುತ್ತಾ?
ಆಗಲ್ಲ.
ಅವರು ಯಾವುದು ಔಟ್ ಸೈಡ್ ಸಿಕ್ಕಲಿಲ್ಲ ಅಂದರೆ ಅವ್ರು ಸುಮ್ಮ ಸುಮ್ಮನೆ ಔಟ್ ಸೈಡ್ ಅಂತ ಹೇಳೋಕ್ಕಾಗುತ್ತಾ ನಾವು? ಅದು ಇರೋ ಸತ್ಯನ ನಾವು ನೋಡಿದ್ದೀವಿ. ಇದು ಡಾಕ್ಟ್ರು ರಿಪೇರ್ ಆಗ್ತಾಯಿದೆ ಅದು ಇದು ಅಂತ ಹೇಳಿ ಇವತ್ತು ಸಬೂಬು ಹೇಳಿದ್ದಾರೆ. ನೋಡೋಣ, ಒಂದು ತಿಂಗಳು ಮತ್ತೆ ಬಿಟ್ಕೊಂಡು. We are not happy. ಅದು ಟಾಯ್ಲೆಟ್ಸ್ ಕ್ಲೀನ್ ಇಲ್ಲ. ಆಮೇಲೆ ಮೇಲ್ದು ಎಲ್ಲ ಟಾಯ್ಲೆಟ್ಸು ಬೀಗ, ಫೀಮೇಲ್ದು ಒಂದೊಂದು ನಾವು ಹೋದಾಗ ಸ್ವಲ್ಪ ನೀರು ಗೀರು ಹಾಕಿ ಕ್ಲೀನ್ ಮಾಡಿದ್ದಾರೆ. ಬೆಡ್ಗಳೆಲ್ಲ ಹೋಗ್ಬಿಟ್ಟಿದೆ. ಅದು ಹೇಳಿದ್ದೀನಿ ಅವ್ರಿಗೆಲ್ಲ ಮಾಡಬೇಕು ಅಂತ. ಔಟ್ಸೈಡ್ ಬರ್ಕೊಡೋದು ಮೀನಿಂಗ್ಲೆಸ್. ಗೌರ್ಮೆಂಟ್ ಡಾಕ್ಟ್ರುಗಳು ಔಟ್ಸೈಡ್ ಬರ್ಕೊಟ್ಟು ಜನಗಳಿಗೆ ತೊಂದರೆ ಕೊಡೋದು ಅಂದರೆ ಇದು ಅವಮಾನ ನಮಗೆ. ಹೆಸರಿಗೆ ಗೌರ್ಮೆಂಟ್ ಡಾಕ್ಟರ್ಸು, ಗೌರ್ಮೆಂಟಿಂದ ಲಕ್ಷಾಂತರ ದುಡ್ಡು ಬರುತ್ತೆ ಮೆಡಿಸಿನ್ಗೆ ಬಡವರಿಗೆ ಅಂತ, ಅದೆಲ್ಲೋ ಹೋಗ್ತಾಯಿದೆ ದೇವ್ರಿಗೆ ಗೊತ್ತು.
ಈಗ ಔಟ್ಸೈಡು ಮೆಡಿಸಿನ್ ಬರ್ಕೊಡ್ತಾ ಇದ್ದಾರಲ್ಲ ಸರ್, ಈಗ ಸರ್ಕಾರದಿಂದ ಬರೀ 3 ಟ್ಯಾಬ್ಲೆಟ್ ಬಿಟ್ಟರೆ ಇನ್ನು ಬೇರೆ ಯಾವುದೂ ಕೊಡಲ್ಲ, ಹಾಗಾಗಿ ಅವರು ಹೊರಗಡೆಯಿಂದ ಬರ್ಕೊಡ್ತಾರೆ.
ಇಲ್ಲಪ್ಪ, ಇವರು ಹೇಳಿದ್ರೆ ಅದಲ್ಲದೆ ನಿಮ್ಗೆ ಇನ್ನೊಂದು ಗೊತ್ತಿಲ್ಲ, ನಾವು ಮೊನ್ನೆ ವಿಕ್ಟೋರಿಯಾಗೆ ನುಗ್ಗಿದಾಗ ಹಂಗೆ ಗೊತ್ತಾಯಿತು. ಯಾವುದಾದ್ರು ಮೆಡಿಸಿನ್ ಇಲ್ಲ ಅಂದರೆ ಎಮರ್ಜೆನ್ಸಿಗೆ ಇವ್ರು ನಾನು ಕೇಳಿದೆ ಡಾಕ್ಟ್ರಿಗೆ, ಪರ್ ಡೇ 10,000 ರೂಪಾಯಿ ಖರ್ಚು ಮಾಡಿ ಔಟ್ಸೈಡ್ ತೊಗೊಬರ್ಬೋದು ಅವರು, ಆ ಥರ ಅವಕಾಶ ಇದೆ.
ಹ್ಞೂ.
ಎಲ್ಲ ಸಪ್ಲೈ ಮಾಡ್ತಾರೆ, ಯಾವುದಿಲ್ಲ ಅಂತ ಬರೆದ್ರೆ ಅವ್ರಿಗೆ ಸಪ್ಲೈ ಮಾಡ್ತಾರೆ. ರೆಗ್ಯುಲರಾಗಿ ಈ ಏರಿಯಾದಲ್ಲಿ ಯಾವ ಕಾಯಿಲೆ ಜಾಸ್ತಿ ಬರುತ್ತೆ, ಯಾವ ಮೆಡಿಸಿನ್.